ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಇತ್ತೀಚೆಗೆ ನಿಧನರಾದ ಪತ್ರಕರ್ತ ಮಧುಸೂದನ್ ಅವರಿಗೆ ಶ್ರದ್ಧಾಂಜಲಿ ಸಲ್ಲಿಕೆ. ನಗರದ ಪತ್ರಕರ್ತರ ಭವನದಲ್ಲಿ ಪತ್ರಕರ್ತರ ಸಂಘದ ವತಿಯಿಂದ ಶ್ರದ್ಧಾಂಜಲಿ ಸಭೆಯನ್ನು ಆಯೋಜನೆ ಮಾಡಲಾಗಿತ್ತು. ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಕೆ.ದೀಪಕ್ ಮತ್ತು ಕಾರ್ಯದರ್ಶಿಗಳಾದ ಧರ್ಮಾಪುರ ನಾರಾಯಣ್ ಮತ್ತು ಸಂಘದ ಸದಸ್ಯರು ಭಾಗಿಯಾಗಿದ್ದರು. ತೀವ್ರ ಅನಾರೋಗ್ಯಕ್ಕೆ ಒಳಗಾಗಿ ಇತ್ತೀಚೆಗೆ ನಿಧನರಾದ ಮಧುಸೂದನ್ ರವರು ಕಳೆದ 20 ವರ್ಷಗಳಿಂದ ಮೈಸೂರಿನಲ್ಲಿ ವಿವಿಧ ಮಾಧ್ಯಮಗಳಲ್ಲಿ ವಿಡಿಯೋ ಜರ್ನಲಿಸ್ಟ್ ಮತ್ತು ವರದಿಗಾರರಾಗಿ ಸೇವೆ ಸಲ್ಲಿಸಿದ್ದರು. ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ತಾಯಿ ನಾಗಮಣಿ ಮತ್ತು ಕುಟುಂಬಸ್ಥರು ಭಾಗಿಯಾಗಿದ್ದರು. ಶ್ರದ್ಧಾಂಜಲಿ ಸಭೆಯಲ್ಲಿ ಮಧುಸೂದನ್ ಅವರ ಕಾರ್ಯವೈಖರಿಯ ಕುರಿತು ಶ್ಲಾಘನೆಯನ್ನು ವ್ಯಕ್ತಪಡಿಸಲಾಯಿತು. ಸಂಘದ ಅಧ್ಯಕ್ಷರಾದ ಕೆ.ದೀಪಕ್, ಉಪಾಧ್ಯಕ್ಷರಾದ ರವಿ ಪಾಂಡವಪುರ ಅವರಿಂದ ಸ್ಮರಣೆ.
ನಿಮಿಷಗಳ ಕಾಲ ನಾವೆಲ್ಲರೂ ಎದ್ದು ನಿಂತು ಮಧುಸೂದನ್ ಆತ್ಮಕ್ಕೆ ಶಾಂತಿ ಸಿಗಲೆಂದು ಅವರಲ್ಲಿ ನಾವು ಶ್ರದ್ಧಾಂಜಲಿಯನ್ನು ಸಲ್ಲಿಸೋಣ.
ರೀತಿಯಲ್ಲಿ ನಮ್ಮ ಎಲ್ಲ ಸ್ನೇಹಿತರುಗಳು ಭಾಳಷ್ಟು ನೋವು ನಲಿವುಗಳ ನಡುವೆ ಕೆಲಸವನ್ನು ಮಾಡ್ಕೊಂಡು ಬರ್ತಾಯಿದ್ವಿ. ಬಟ್ ನಾವು ನೋಡೋ ಕಣ್ಣಿಗೆ ಭಾಳ ಸವಾಲಾಗಿ ಸ್ವೀಕರಿಸಿದ್ದೇವೆ. ಭಾಳ ನೋಡಲಿಕ್ಕೆ ಬಟ್ಟೆಯನ್ನು ಹಾಕ್ಕೊಂಡು ನಾವು ಸಮಾಜವನ್ನು ಸುಧಾರಣೆ ಮಾಡುವಂಥ ಪ್ರಯತ್ನ ಮಾಡ್ತೇವೆ. ಆದರೆ ನಮ್ಮ ಜೀವನವನ್ನು ಒಳಹೊಕ್ಕಿ ನೋಡಿದಾಗ, ಅವರ ಕುಟುಂಬವನ್ನು ನಾವು ನೋಡಿದಾಗ ಎಷ್ಟು ನೋವುಗಳಿದೆ, ಎಷ್ಟು ನಲಿವುಗಳಿವೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ನಾನು ಮಧುಸೂದನ್ ಬಗ್ಗೆ ಒಂದು ಎರಡು ಮಾತುಗಳನ್ನು ಹೇಳಬೇಕಾಗ್ತದೆ. ಬಹುಶಃ ಅವರು ಡಯಾಲಿಸಿಸ್ಗೆ ಎಷ್ಟು ಸಮಸ್ಯೆ ಆಯಿತು ಅನ್ನೋದನ್ನ ಪಾಪ ನಮ್ಮ ಅಧ್ಯಕ್ಷ ನಮ್ಮ ಜೊತೆ ಮಾತನಾಡ್ತಾ ಇದ್ರು. ಇವತ್ತೇನೋ ಮಾಡಲೇಬೇಕು ಅಂತೇಳಿ ಜೈನ್ ಸಂಸ್ಥೆ ಕೊಲಂಬಿಯಾ ಹಾಸ್ಪಿಟಲಿಂದ ಬಂದಿರುವಂಥ ಕೂಡ ಅವ್ರ ಜೊತೆ ಚೆನ್ನಾಗಿ ಮಾಡಿ ಮಾತನಾಡಿದರು. ನಮ್ಮ ರಾಘವೇಂದ್ರ BTV ಅವರು ಮತ್ತು ಕೆಲವು ಸ್ನೇಹಿತರುಗಳು ಮಾಡಿಕೊಳ್ಳುವಂಥ ವ್ಯವಸ್ಥೆ ಮಾಡಿದ್ರು.
ಇದರ ನಡುವೆ ಸಮಾಜವನ್ನು ತಿದ್ದಲೇಬೇಕು, ಈ ಸಮಾಜದಲ್ಲಿ ನಾವು ಉತ್ತಮರಾಗಿರಬೇಕು ಅಂತ ಒಂದು ಕಡೆ ಆದರೆ, ಮತ್ತೊಂದು ಕಡೆ ತನ್ನ ಬದುಕನ್ನು ಕಟ್ಕೋಬೇಕು ಅನ್ನೋದ್ರ ನಡುವೆ ಇಷ್ಟೆಲ್ಲ ಆಗಿದೆ. ಆರೋಗ್ಯ ಯಾರನ್ನು ಕೇಳಿದ್ದಲ್ಲ, ಹುಟ್ಟು ಆಕಸ್ಮಿಕ, ಸಾವು ಖಚಿತ, ನಾವೆಲ್ಲರೂ ಸಾಯಲೇಬೇಕಾಗ್ತದೆ, ಅನಿವಾರ್ಯ ಇದು. ಯಾಕೆಂದರೆ ವ್ಯವಸ್ಥೆ ಒಳಗಡೆ ನಾವು ಹುಟ್ಟನ್ನ ಯಾರು ಇಂಥ ಜಾತಿಯಲ್ಲಿ, ಇಂಥ ಧರ್ಮದಲ್ಲಿ, ಇಂಥ ಮನೆಯಲ್ಲಿ, ಇಂಥ ಕುಟುಂಬದಲ್ಲಿ ಹುಟ್ಟಬೇಕು ಅಂತ ಗೊತ್ತಿಲ್ಲ. ಆದರೆ ಹುಟ್ಟು ಹುಟ್ಟುತ್ತದೆ ಆಕಸ್ಮಿಕವಾಗಿ, ಸಾವು ಸಾಯಲೇಬೇಕಾಗ್ತದೆ, ಅನಿವಾರ್ಯ ಕಾರಣಗಳು, ಅದು ನಾನಾ ಕಾರಣಗಳು ಬರ್ತದೆ. ಆರೋಗ್ಯದ ಇರ್ಬೋದು, ಅಪಘಾತ ಇರ್ಬೋದು, ಹಲವಾರು ನಮ್ಮಲ್ಲಿ ವಿಧಿಯ ನೇಮಕಗಳು ಇದನ್ನು ಕಾಡ್ತವೆ. ಇಂಥ ನಿಟ್ಟಿನಲ್ಲಿ ಮಧುಸೂದನ್ ಅವರು ಹೋಗಿದ್ದಾರೆ. ಅವರ ಕುಟುಂಬಕ್ಕೆ ನೈತಿಕ ಸ್ಥೈರ್ಯ ತುಂಬುವ ಕೆಲಸ ಪತ್ರಕರ್ತರ ಸಂಘ ಯಾವಾಗಲೂ ಕೂಡ ನಿಮ್ಮೊಟ್ಟಿಗೆ ಇರ್ತದೆ. ಯಾವುದೇ ಸಮಯದಲ್ಲಿ ನಿಮಗೆ ಸಂಕಷ್ಟ ಇದ್ದರೆ ಮೈಸೂರು ಜಿಲ್ಲಾ ಸಂಘ ನಿಮ್ಮೊಟ್ಟಿಗೆ ನಾವು ಇರ್ತೀವಿ ಅನ್ನೋದನ್ನ ನಿಮಗೆ ನೈತಿಕವಾಗಿ ಧೈರ್ಯವನ್ನು ತುಂಬುವ ಮೂಲಕ. ಮಧುಸೂದನ್ ಅವರು ಭಾಳ ವ್ಯಕ್ತಿತ್ವ ಉಳ್ಳವರು. ಬಹುಶಃ ಅವರು ಮೃತಪಟ್ಟ ಮೇಲೆ ನನಗೆ ಮಾತನಾಡ್ತಿಲ್ಲ, ಇದ್ದೇ ಇದ್ದಾದರೂ ಕೂಡ ನನ್ನೊಟ್ಟಿಗೆ ಒಡನಾಟವನ್ನು ಇಟ್ಕೊಂಡಂಥವ್ರು. ಪಾಪ ಭಾಳಷ್ಟು ವಿಶ್ವಾಸಿಯಾಗಿ ಎಲ್ಲರ ಜೊತೆ ಇದು ಮಾಡ್ತಾಯಿದ್ರು. ಸಂಜೆ ಆದರೂ ಕೂಡ ಇಲ್ಲಿ ಕೂಡ್ತಾಯಿದ್ರು, ನಮ್ಮ ನಾಗೇಶ್ ಜೊತೆ ಮಾತಾಡ್ಕೊಂಡು ಇಲ್ಲಿ ಇರ್ತಾಯಿದ್ರು, ನಮ್ಮ ಲೋಹಿತ್ ಅವರು ಇವರೆಲ್ಲ ಮಾತನಾಡ್ತಾ ಭಾಳಷ್ಟು ಇದಾಗ್ತಾಯಿದ್ರು. ಈ ನಿಟ್ಟಿನಲ್ಲಿ ಒಳ್ಳೆಯ ವ್ಯಕ್ತಿತ್ವವನ್ನು ನಾವು ಕಳ್ಕೊಂಡಿದ್ದೇವೆ. ಪತ್ರಿಕೋದ್ಯಮದಲ್ಲಿ ಒಬ್ಬ ವಿಡಿಯೋಗ್ರಾಫರ್ನ ನಾವು ಕಳ್ಕೊಂಡಿದ್ದೀವಿ ಅಂದರೆ ತಪ್ಪಾಗಲಾರದು. ಇಂಥ ವ್ಯಕ್ತಿಯನ್ನು ನಾವು ಕಳೆದು ಭಾಳ ನೋವನ್ನು ತಂದಿದೆ.
ಏನು ಮಾಡೋಕ್ಕಾಗಲ್ಲ, ಮುಂದೆ ಸುದ್ದಿನೇ ಮಾಡೋಕ್ಕಾಗಲ್ಲ. ಆ ಥರದ ಸುದ್ದಿಗಳು ಮಾಡಿದವರು ಈ ಹುಡುಗರುಗಳು. ತುಂಬ ಜನ ಈಗಲೂ ಮಾಡ್ತಾವ್ರೆ. ನಾವು ಕೆಲವು ಟೈಮ್ ಅಲ್ಲೇ ಗಳಿತೀವಿ, ಆ ಲೋಕಲ್ ಚಾನೆಲ್ ಅವರು ಇವರು ಆ ಥರದಲ್ಲ ಅಂತ ಒಂದು ಸ್ವಲ್ಪ ಹಮ್ಮು ಬಿಮ್ಮು ಇರ್ತದೆ ಕೆಲವ್ರಿಗೆ. ಆ ಥರದ ಇದ್ದಾಗ ಅವ್ರು ಮಾಡೋ ಸುದ್ದಿಗಳನ್ನ ಅಥವಾ ಅವ್ರು ತೋರಿಸಿದಂತಹ ರೆಸ್ಪಾನ್ಸಿಬಿಲಿಟಿನ ನಾವು ತೋರಿಸಿಲ್ಲ ಅನ್ನೋ ಕೊರಗು ನಾನು ಸಾಕಷ್ಟು ಸಂದರ್ಭಗಳದ. ಒಬ್ಬ ಪತ್ರಕರ್ತನಿಗೆ ಅದಿರಬೇಕು. ಬಟ್ ಅಂಥ ಕೆಲಸಗಳನ್ನ ಈ ಮಧು ಆಮೇಲೆ ನಮ್ಮ ಟೀಮ್ ಸುಮಾರು ಸುದ್ದಿಗಳನ್ನ ಮಾಡಿದ್ದಾರೆ, ಅದನ್ನ ಅಪ್ರಿಷಿಯೇಟ್ ಮಾಡಬೇಕು. ಬಟ್ ಅಂಥ ಹುಡುಗ ಅಕಾಲಿಕವಾಗಿ ಮೃತಪಟ್ಟಿದ್ದು ನಮಗೂ ಬೇಸರ ಇದೆ. ಬಟ್ ಅದೇ ಎಲ್ಲರ ಕಷ್ಟಗಳಿಗೆ ಸ್ಪಂದಿಸ್ತಿದ್ದ ಅಂಥ ಸುದ್ದಿಗಳ ಮೂಲಕ ಅಂಥ ಕಷ್ಟಗಳು ಸ್ಪಂದಿಸೋ ವ್ಯಕ್ತಿಗೆ ಸ್ಪಂದಿಸೋಕ್ಕಾಗಲಿಲ್ಲ ಕೆಲವರು. ಅದು ದೊಡ್ಡ ದುರಂತ. ಇನ್ನಾದರೂ ಆ ಥರದ್ದೆಲ್ಲ ಮನೋಭಾವ ಅಥವಾ ಧೋರಣೆಗಳು ಬಿಟ್ಟು ಹೋಗ್ಲಿ. ಪತ್ರಕರ್ತ ಅಂದ್ರೆ ಪತ್ರಕರ್ತನೇ, ಅವ್ನು ದೊಡ್ಡವನು, ಸಣ್ಣವನು, ಚಿಕ್ಕವನು, ಈ ಥರದ್ದು ಯಾವುದು ನನ್ನ ದೃಷ್ಟಿಲಿ ಇಲ್ಲ. ಆ ಥರದ್ದು ಯಾರನ್ನು ನೋಡೋಕೆ ಹೋಗಬೇಡಿ ಅನ್ನೋದು ನನ್ನ ಸಣ್ಣ ಕಿವಿ ಮಾತು. ಮಧು ಆತ್ಮಕ್ಕೆ ಶಾಂತಿ ಸಿಗಲಿ, ಅವ್ರ ಕುಟುಂಬದವ್ರಿಗೆ ದುಃಖ ಭರಿಸೋ ಶಕ್ತಿ ದೇವ್ರು ಕೊಡಲಿ ಅಂತ ಹೇಳಿ ದೇವರಲ್ಲಿ ನಾನು ಬೇಡ್ತೀನಿ.
ಎಲ್ಲರಿಗೂ ನಮಸ್ಕಾರ.
ಮೈಕ್ ಇಟ್ಕೊಳ್ಳಿ.
ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಒಬ್ಬ ಆತ್ಮೀಯ ಗೆಳೆಯನನ್ನು, ಪತ್ರಿಕಾ ಸಹೋದರನನ್ನು ಕಳ್ಕೊಂಡಿದ್ದೇವೆ. ಈ ದುಃಖನ ನಮ್ಮ ಯಾರಿಂದಲೂ ಭರಿಸೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಇದು ಮಾಡ್ತೀವಿ. ಮಧು ಅವರು ಒಂದು ರೀತಿಯಲ್ಲಿ ಫೋಟೋಗ್ರಾಫರ್ಗಳಿಗೆ ಟ್ರೈನರೇ ಆಗಿದ್ದರು. ಅವರು ಬಂದ ಮೇಲೆ ಸುಮಾರು ಜನಕ್ಕೆ ತರಬೇತಿನೂ ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ಅವರ ಇದಕ್ಕೆ ನಾವು ಅವ್ರನ್ನ ಎಷ್ಟು ಇದು ಮಾಡಿದ್ರು ಯಾವಾಗಲೂ ಅವ್ರ ನೆನಪು ನಮ್ಮನ್ನು ಕಾಡ್ತಾನೇ ಇರ್ತದೆ. ಅವ್ರು ಯಾವ ರೀತಿ ಇದು ಮಾಡಬೇಕು ಅನ್ನೋದೇ ನಮಗೆ ಆಗ್ತಾಯಿಲ್ಲ. ಆದರೂ ಭಗವಂತ ಅವ್ರ ಆತ್ಮಕ್ಕೆ ಶಾಂತಿ ಕೊಡಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ.
ಆರ್ ಮಧುಸೂದನ್ ಇವ್ರ ಬಗ್ಗೆ ಮಾತಾಡೋವಂಥದ್ದೇನಿಲ್ಲ. ಅವರ ಕೆಲಸದಲ್ಲಿದ್ದಂಥ ನಿಷ್ಠೆ, ಪ್ರಾಮಾಣಿಕತೆ ಬಗ್ಗೆ ತುಂಬ ನಾವು ತಿಳ್ಕೊಂಡಿದ್ದೀವಿ. ಒಂದು ಟೇಕ್ ತಗೊಂಡಾಗ ಅದು ಸರಿ ಬರುತ್ತೋ ಬರಲ್ವೋ ಅಂತ ಅಲ್ಲಿ ಕೂತ್ಕೊಂಡು ಹೇಳೋರು, ಇದು ಸರಿ ಬಂದಿಲ್ಲ, ಎಲ್ಲ ತಗೊಳ್ಳಿ ತಗೊಳ್ಳಿ ತಗೊಳ್ಳಿ, ಸುಮ್ಮನೆ ಸುಮ್ಮನಿರಿ, ಏ ಇಲ್ಲ ಇಲ್ಲ ಹೊರ್ಟೋಗ್ತಾರೆ, ಇಲ್ಲ ಇಲ್ಲ ಸುಮ್ಮನಿರಿ, ನೋಡಿದ್ರೆ ಅದು ಬಂದೇ ಇಲ್ಲ. ಅಣ್ಣ ಅಂಕಲ್ ನನಗೆ ಗೊತ್ತದು, ಅದು ಹೇಗೆ ಅಂತ ಕೆಲಸ ನನಗೆ ಗೊತ್ತು, ಅನುಭವ ಇದೆ, ಅವ್ರು ತಗೊಳ್ಳಿ. ಮತ್ತು ಅದು ಕರೆಕ್ಷನ್ ಮಾಡಬೇಕಾದ್ರೂ ಅಷ್ಟೇ, ನೀವು ಮಾಡಿರೋ ತಪ್ಪು ಹೆಂಗೆ ನೋಡಿ, ಈಗ ಹಾಕಿ ನೋಡಿ, ಈಗ ಹಾಕಿ ನೋಡಿದ್ರೆ ಬರಲಿಲ್ಲ, ವಾಯ್ಸೇ ಬರ್ತಾಯಿಲ್ಲ, ಕ್ಲಾರಿಟಿ ಇಲ್ಲ, ಕೆಲಸದಲ್ಲಿ ಬದ್ಧತೆ. ಮೈಸೂರಿನಲ್ಲಿ ಮೀಡಿಯಾ ಟಿವಿನಲ್ಲಿ ಅಲ್ಲದೇ ಮಂಡ್ಯದ 10 ಟಿವಿನಲ್ಲೂ ಮಾಡ್ತಾಯಿದ್ರು, ಅಲ್ಲಿ ಕಳಿಸ್ಕೊಡ್ಬೇಕಿತ್ತು, ಅಲ್ಲಿ 3 ಗಂಟೆ ಒಳಗೆ ಕಳಿಸ್ಕೊಡ್ಬೇಕು. ಮಂಡ್ಯದವ್ರಿಗೆ ಕಳಿಸ್ಬೇಕಾದ್ರೆ ಮತ್ತೆ ರೀಟೇಕ್ ಆಗಬೇಕು, ಅದು ನಾಳೆ ಬರುತ್ತೆ ಸುದ್ದಿ, ಆಗಲ್ಲ, ನಾಳೆಗಾದ್ರೆ ನಾನು ಕೊಡೋದೇ ಇಲ್ಲ, ನಾನು ತಿಂಗಳ ಸುದ್ದಿ ಕೊಡಲ್ಲ, ಕೊಡೋದೇ ತಾಜಾ ಆಗಿದ್ದರೆ ಮೀಡಿಯಾ, ನಾನು ಯೂಟ್ಯೂಬ್ ಅಲ್ಲ ಅಥವಾ ನಾನು ಬೇರೆ ಥರದ್ದು ಅಲ್ಲ, ನನಗೆ ಚಾನಲಲ್ಲಿ ಕೆಲಸ ಮಾಡ್ತಾಯಿದ್ದೀನಿ, ಚಾನಲ್ಲು ನನ್ನ ಗುರುತಿಸಿದ್ದಾರೆ, ಅದಕ್ಕೆ ನಾನು ಋಣಿಯಾಗಿರಬೇಕು. ಬದ್ಧತೆ ಬಗ್ಗೆ ಅವರಿಂದ ಕಲಿಬೇಕು. ಶ್ರದ್ಧೆ, ಭಕ್ತಿ, ಬದ್ಧತೆ ಅನ್ನೋದನ್ನು ಮಧುಸೂದನ್ ಎಷ್ಟು ಮಟ್ಟಿಗೆ ಅಳವಡಿಸ್ಕೊಂಡಿದ್ರು ಅಂತ ನಾನು ಹತ್ತಿರದಿಂದ ನೋಡಿದಂಥದ್ದು. ಅವ್ರ ಕೆಲಸ ಜೊತೆಲಿ ತಮಾಷೆ ಮಾಡ್ತಾಯಿದ್ರು, ಕೆಲಸದಲ್ಲಿ ತಮಾಷೆ ಇರ್ತಿರ್ಲಿಲ್ಲ, ನಿಷ್ಠೆ ಇತ್ತು, ಪ್ರಾಮಾಣಿಕತೆ ಇತ್ತು. ಅದರ ಜೊತೆಯಲ್ಲಿ ಬೇರೆಯವ್ರಿಗೆ ಯಾವ ರೀತಿ ಕೆಲಸ ಮಾಡಬೇಕು ಅನ್ನೋದ್ರ ಬಗ್ಗೆನೂ ವ್ಯಂಗ್ಯವಾಗಿ ಹೇಳಿದ್ರು, ನೈಜತೆ, ನಿಖರತೆಯಿಂದ ಹೇಳ್ತಾಯಿದ್ರು.
ಸದಸ್ಯರು ಸುಮಾರು 2 ದಶಕಗಳ ಕಾಲ, 20 ವರ್ಷಕ್ಕೂ ಹೆಚ್ಚು ಕಾಲ ಮಾಧ್ಯಮ ಕ್ಷೇತ್ರದಲ್ಲಿ ಕೆಲಸವನ್ನು ನಿರ್ವಹಿಸಿದಂಥವ್ರು. ನನಗೆ ಅವರು UMN Madhu ಅಂತಲೇ. ಯಾಕಂದರೆ ಯಾವ ಯಾವ ದೊಡ್ಡ ದೊಡ್ಡ ಮಾಧ್ಯಮಗಳಿಲ್ದಿರೋಂಥ ಸಂದರ್ಭದಲ್ಲಿ, ರಾಜ್ಯ ಮಟ್ಟದ ಚಾನೆಲ್ಗಳಿಲ್ದಿರೋಂಥ ಸಂದರ್ಭದಲ್ಲಿ ಮೈಸೂರಿನಲ್ಲಿದ್ದಂಥ 2 ಪ್ರಭಾವಿ ಸ್ಥಳೀಯ ಸುದ್ದಿವಾಹಿನಿಗಳು ಅಂತಂದರೆ ಒಂದು UMN channel, ಇನ್ನೊಂದು ಸಿಟಿ ಚಾನಲ್. ಬಹುಶಃ ಎಲ್ಲರೂ ಇವತ್ತು ಯಾರ್ಯಾರು ದೊಡ್ಡ ದೊಡ್ಡ ಪತ್ರಕರ್ತರಿದ್ದಾರೆ ಅವರೆಲ್ಲರೂ ಕೂಡ ಆ ವರ್ಕ್ಶಾಪಿಂದ ಬಂದಂಥವ್ರೇನೆ. ಸಿಟಿ ಚಾನಲ್ ಮತ್ತು UMN channel ಹೇಗಪ್ಪ ಅಂದರೆ ಒಂದು ಕಾಂಪಿಟೇಟಿವ್ ಚಾನಲ್, ಮೈಸೂರಿನಲ್ಲಿ ಸ್ಪರ್ಧಾತ್ಮಕವಾಗಿ ಕೆಲಸ ಮಾಡ್ತಾ ಇದ್ದಂಥದ್ದು. ಮತ್ತು ಎಲ್ಲರೂ ವಿದ್ಯುನ್ಮಾನ ಸುದ್ದಿಗಳಿಗೆ ಆ ಎರಡು ಚಾನಲ್ನೇ ಅವಲಂಬಿಸಿದ್ರು. ತುಂಬ ದೊಡ್ಡ ಪ್ರಸಾರಣ ಇತ್ತು. ಅಂಥ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡಿಕೊಂಡು ಬಂದಂಥವ್ರು ಮಧುಸೂದನ್ ಅವರು. ಹಾಗಾಗಿ ನಮಗೆ ಆ ಮೊದಲು ಏನೋ UMN channel ಇತ್ತು, ಅದೇ ನಮ್ಗೆ ಅದು ಬಂದ್ಬಿಟ್ಟಿದೆ, UMN Madhu, UMN Madhu ಅಂತ.
ತದನಂತರದಲ್ಲಿ ಬಹಳಷ್ಟು ಬದಲಾವಣೆಗಳು, ವಿದ್ಯುನ್ಮಾನ ಮಾಧ್ಯಮದಲ್ಲಾದಂಥ ಪಲ್ಲಟಗಳು, ಹೊಸ ಹೊಸ ಚಾನೆಲ್ ಬಂತು, ಹೊಸ ಹೊಸ ಬದಲಾವಣೆಗಳಾಯಿತು. ಅವಕಾಶ ಹೆಚ್ಚು ಜನಕ್ಕೆ ಸಿಕ್ತಷ್ಟುವೇ ಅವಕಾಶ ವಂಚಿತರು ಕೂಡ ಜಾಸ್ತಿ ಜನ ಆದರು. ಕೊನೆಗೆ ಪತ್ರಕರ್ತರು ತಮ್ಮ ತಮ್ಮ ಅಸ್ತಿತ್ವಗಳನ್ನು ಉಳಿಸ್ಕೊಳ್ಳೋಕ್ಕೋಸ್ಕರ ಸಣ್ಣ ಪುಟ್ಟ ಸಂಸ್ಥೆಗಳಲ್ಲಿ ಕೆಲಸ ಮಾಡಬೇಕಾದಂಥ ಅನಿವಾರ್ಯತೆ ಸೃಷ್ಟಿಯಾಯಿತು. ಆ ಥರ ಎಲ್ಲ ಬದಲಾವಣೆಗಳಿಗೂ ಒಕ್ಕೊಂಡು ಪತ್ರಿಕೋದ್ಯಮದಲ್ಲಿ ನನ್ನ ಅಸ್ತಿತ್ವನ ಉಳಿಸ್ಕೋಬೇಕು ಅಂತೇಳಿ ಹೋರಾಟ ಮಾಡಿದಂಥವ್ರು ಮಧುಸೂದನ್ ಅವರು. ಹಾಗೆ ಕೊನೆಯವರೆಗೂ ಇದ್ರು. ಹಾಗಾಗಿ ಅವರು ಸಾಯೋ ಕಡೆ ದಿನಗಳವರೆಗೂ ಕೂಡ ಅವರು ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘದ ಸದಸ್ಯರಾಗಿ ಉಳ್ಕೊಂಡ್ರು, ಪತ್ರಕರ್ತರಾಗಿ ಉಳ್ಕೊಂಡ್ರು. ಅವರ ಆರೋಗ್ಯ ಹದಗೆಟ್ಟಂಥ ಸಂದರ್ಭದಲ್ಲಿ ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘದ ವತಿಯಿಂದ ನಾನು ನಮ್ಮ ಕಾರ್ಯದರ್ಶಿಗಳೆಲ್ಲ ಮಾತಾಡಿ ಹಾಸ್ಪಿಟ್ಲ್ಗೆ ಹೋದ್ವಿ. ಅವ್ರಿಗೆ ಹಿಂದಿನ ದಿನ ರಾತ್ರಿ ಹಾಸ್ಪಿಟಲ್ ಅಡ್ಮಿಟ್ ಮಾಡಿದ್ರು. ನನ್ನ ಯುವ ಮಿತ್ರರಿಗೆ ಕೆಲವು ವಾಸ್ತವ ಸತ್ಯಗಳನ್ನು ನಾನು ಹೇಳಬೇಕಾಗ್ತದೆ ಇಲ್ಲಿ ಎಲ್ಲರಿಗೂ. ಹೋದಂಥ ಸಂದರ್ಭದಲ್ಲಿ ಹೃದಯಕ್ಕೆ ಸಂಬಂಧಪಟ್ಟಂಗೆ ಮತ್ತು ಕಿಡ್ನಿಗೆ ಸಂಬಂಧಪಟ್ಟಂಥ ಸಮಸ್ಯೆ ಇದೆ, ಇಮಿಡಿಯೇಟಾಗಿ ಚಿಕಿತ್ಸೆ ಮಾಡಬೇಕು, ಆದರೆ ದುಡ್ಡಿಲ್ಲ. ದುಡ್ಡು ಕಟ್ಟದೆ ಅವ್ರನ್ನ ಆಪರೇಷನ್ ಥಿಯೇಟರ್ ಒಳಗಡೆ ಕರ್ಕೊಂಡು ಹೋಗೋದಕ್ಕೆ ಡಾಕ್ಟರ್ಸ್ಗಳು ರೆಡಿ ಇಲ್ಲ. ಅವತ್ತು ನಾನು ಮಾದೇವಸ್ವಾಮಿ ಅವರೆಲ್ಲ ಡಾಕ್ಟರ್ ಚಂದ್ರಶೇಖರ್ನ ಭೇಟಿ ಮಾಡಿ ನಾನು ಮಾತಾಡಿ, ದುಡ್ಡಿನ ಜವಾಬ್ದಾರಿ ನಮ್ಮದು, ಟ್ರೀಟ್ಮೆಂಟ್ ಶುರು ಮಾಡಿ, ಟ್ರೀಟ್ಮೆಂಟು ವಿಫಲ ಆದರೆ ಕಷ್ಟ ಆಗ್ತದೆ ಅಂತ ಹೇಳಿದ್ಮೇಲೆ ಇಮಿಡಿಯೇಟಾಗಿ ಅವರು ಕೌಂಟ್ರ್ ಕೆಳಗಡೆ ಬಂದು ಇನ್ಸ್ಟ್ರಕ್ಷನ್ ಕೊಟ್ಟರು, ಅವ್ರು ದುಡ್ಡು ತಂದು ಕೊಡ್ತಾರೆ, ಟ್ರೀಟ್ಮೆಂಟ್ ಶುರು ಮಾಡಿ ಅಂತ. ಅದಾದಮೇಲೆ ಟ್ರೀಟ್ಮೆಂಟ್ ಶುರು ಮಾಡಿದರು. ಪತ್ರಕರ್ತರ ಸಂಘದಿಂದಲೂ ಕೂಡ ನಾವು ಅವ್ರಿಗೆ ಆರ್ಥಿಕವಾದಂಥ ನೆರವನ್ನು ಕೊಟ್ವಿ. ಅವರು ಮನೆಗೆ ಡಿಸ್ಚಾರ್ಜ್ ಆಗಿ ಬಂದಮೇಲೆ ನಾನು ಕೂಡ ಒಮ್ಮೆ ಹೋಗಿ ಭೇಟಿ ಮಾಡಿ ಬಂದೆ. ನನಗೆ ಮಾದೇವಸ್ವಾಮಿ ಹೇಳ್ತಿದ್ರು, ಸರ್ ಇನ್ನೂ 20 ಡಯಾಲಿಸಿಸ್ ಮಾಡಬೇಕು, ಡಯಾಲಿಸಿಸ್ ಆಗಬೇಕು, ದುಡ್ಡಿಲ್ಲ ಅಂತಂತೇಳಿ. ಏನು ಮಾಡೋದಪ್ಪ ಅದಕ್ಕೆ ದುಡ್ಡಿಗೆ ಅಂತ ಹೇಳಿದಾಗ ಒಂದಷ್ಟು ಚರ್ಚೆಗಳಾಯಿತು, ಏನಾದರೂ ಸಹಾಯ ಮಾಡೋಣ ಅಂತೇಳಿ ಮಾತುಕತೆ ಆಯಿತು. ಅಷ್ಟೊತ್ತಿಗೆ ಮಧು ನಮ್ಮ ಜೊತೆ ಇರಲಿಲ್ಲ. ಒಂದೇನಪ್ಪ ಅಂದರೆ ಮಧು ಅವರ ಅಂತ್ಯಕ್ರಿಯೆ ವೆಚ್ಚವನ್ನು ಪತ್ರಕರ್ತರ ಸಂಘನೇ ಭರಿಸಬೇಕು ಅಂತೇಳಿ ತೀರ್ಮಾನ ಮಾಡಿ ಅವ್ರದ್ದೆಲ್ಲ ಆರ್ಥಿಕ ನಾವು ಅದ್ರದ್ದು ಅಂತ್ಯಕ್ರಿಯೆ ವೆಚ್ಚವನ್ನು ಕೂಡ ನಾನೇ ಹೋಗಿದ್ದೆ ಖುದ್ದು. ಅವರ ತಾಯಿಗೆ ಅವ್ರಿಗೆ ನಾವು ಸಂಘದಿಂದ ಏನು ಆರ್ಥಿಕ ನೆರವು ಕೊಡಬೇಕಾಯ್ತು ಕೊಟ್ಟು ಬಂದ್ವಿ. ಕಾರ್ಪೊರೇಷನ್ನಿಂದಲೂ ಕೂಡ ಅವ್ರಿಗೆ ಆರ್ಥಿಕವಾದಂಥ ನೆರವು ಏನು ಕೊಡಬೇಕು ಅದನ್ನು ಕೊಡುವಂಥ ಕೆಲಸ ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿ ಫಂಡಿಂದಲೂ ಕೂಡ ನಾವು ಅವ್ರ ಕುಟುಂಬಕ್ಕೆ ಏನು ಸಹಾಯ ಮಾಡಿಸ್ಬೇಕೋ ಗರಿಷ್ಠ ಪ್ರಮಾಣದ ಸಹಾಯವನ್ನು ಮಾಡ್ಸೋಕ್ಕೆ ನಾವು ಬದ್ಧರಿದ್ದೀವಿ.